ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಶೈಕ್ಷಣಿಕ ಚಟುವಟಿಕೆಗಳ ವಿವಿಧ ಪ್ರದರ್ಶನದಲ್ಲಿ ಪಾಲ್ಗೊಂಡಿದ್ದ ತಾಲೂಕಿನ ಕುಂಟೋಜಿ ರಸ್ತೆಯಲ್ಲಿರುವ ಬಸವ ಇಂಟರ್‌ನ್ಯಾಶನಲ್ ಶಾಲೆಯ ಹದಿನಾರು ವಿದ್ಯಾರ್ಥಿಗಳಿಗೆ ಇಂಡಿಯಾ ವರ್ಲ್ಡ್ ರೆಕಾರ್ಡ್ ಪ್ರಮಾಣ ಪತ್ರ ಲಭಿಸಿದೆ. ಪಟ್ಟಣದ ಕುಂಟೋಜಿ ರಸ್ತೆಯಲ್ಲಿರುವ ಬಸವ ಇಂಟರ್‌ನ್ಯಾಶನಲ್ ಶಾಲೆಯಲ್ಲಿ ಗುರುವಾರ ಸುದ್ದಿಗೋಷ್ಠಿಯಲ್ಲಿ ಸಂಸ್ಥೆಯ ಅಧ್ಯಕ್ಷ ಶಿವಕುಮಾರ್ ಹರ್ಲಾಪುರ್ ಈ ಮಾಹಿತಿ ನೀಡಿದರು.
I W R ಇದಕ್ಕೆ ಹೋಗಿ ಇಂಡಿಯಾಸ್ ವರ್ಲ್ಡ್ ರೆಕಾರ್ಡ್ನಲ್ಲಿ ಅವರು ನಮಗೆ ಹೇಳಿದರು, ಈ ಥರ ಮಾಡ್ತಾ ಇದ್ದಾರೆ. ನಾವು ಹೇಳಿದ್ವಿ, ಇಲ್ಲ, ನಮ್ಮ ಹುಡುಗರು ಎಲ್ಲ ರೆಡಿ ಇದ್ದಾರೆ, ಬಟ್ ಒಂದು ಜೆನ್ಯೂನ್ ಪ್ಲಾಟ್ಫಾರ್ಮ್ ಬೇಕು ನಮಗೆ. ಯಾಕೆ ಸುಮ್ಮನೆ, ಯಾಕಂತಂದರೆ ಈ ಕಾಲದಾಗ ಯಾರೂ ನಂಬಕ್ಕಾಗೋದಿಲ್ಲ, ಸುಮ್ಮನೆ ಮಾಡಿ ನಾವು ಹೆಸರು ಕೆಡ್ಸ್ಕೊಳಕ್ಕೆ ರೆಡಿ ಇಲ್ಲ ಅಂಥವು ಯಾವ ರೀತಿ ಹೇಳ್ರಿ ಅಂದಾಗ ಮೈಸೂರಿಗೆ ಮೇಡಮ್ ಅವರು ಚೇತನ್ ರಾಮ್ದೊಂದೊಂದು ಪ್ರೋಗ್ರಾಮ್ ಮಾಡಿದ್ವಿ ನಾವು. ಚೇತನ್ ರಾಮ್ ಸರ್ನ ರಿಸೋರ್ಸ್ ಪರ್ಸನ್, ಇಂಟರ್ನ್ಯಾಷನಲ್ ಸ್ಪೀಚರ್ ಅವ್ರನ್ನ ಕರೆದು ಇಲ್ಲಿ ಹತ್ತನೇ ಕ್ಲಾಸ್ ಹುಡುಗರಿಗೆ ಒಂದು ಪ್ರೋಗ್ರಾಮ್ ಮಾಡಿದ್ವಿ, ಉಚಿತವಾಗಿ ತರಬೇತಿ ಇದು ಮಾಡಿದ್ವಿ. ಆ ಟೈಮ್ನಲ್ಲಿ ಮೈಸೂರಿನಲ್ಲಿ ಒಂದು ಸ್ಕೂಲ್ನವ್ರು ನಮ್ಮ ಕಾಂಟ್ಯಾಕ್ಟ್ನಾಗ ಬಂದರು. ಅವ್ರು ಹೇಳಿದ್ರು, ಇಲ್ಲ, ಇಂಡಿಯಾಸ್ ವರ್ಲ್ಡ್ ರೆಕಾರ್ಡ್ ಅಂತಿದೆ, ಜ- ಜಮ್ಶೆಡ್ಪುರ್, ಇದು ಇದು ಜೆನ್ಯೂನ್ ಇದೆ ಮತ್ತು ಇವರು ಓನ್ಲಿ ನೀವು ಏನು ಮಾಡ್ತೀರ ಅದಕ್ಕೆ ಅಷ್ಟೇ ರಿಕಗ್ನೈಸ್ ಮಾಡ್ತಾರೆ, ಇಲ್ಲಾಂದ್ರೆ ಮಾಡೋದೇ ಇಲ್ಲ ಅವರು. ಆಯ್ತು, ಹಂಗಂದ್ರೆ ಚೆನ್ನಾಗಿರುತ್ತೆ ಅಂತಂದು ಅವ್ರ ಜೊತೆ ಕಾಂಟ್ಯಾಕ್ಟ್ ಮಾಡಿದಾಗ ಅವರು ಕೂಡ ನಮ್ಗೆ ಹೇಳಿದರು, ಇಲ್ಲ, ನಾವು ಸ ಇದು ಮಾಡ್ತೀವಿ, ಮೂರು ರೌಂಡ್ ಇಂಟರ್ವ್ಯೂ ತೊಗೊಳ್ತೀವಿ ನಾವು. ಫಸ್ಟು ಇದು ಅನ್ಅಫಿಷಿಯಲಿ ವಿಡಿಯೋ ನೋಡಿ, ಆಮೇಲೆ ಅದರಲ್ಲಿ ಅವರು ಓಕೆ ಅಂದಿಂದ next they go with three members, three committee members ಇರುತ್ತೆ. ಅವ್ರು ಏನು ಮಾಡ್ತಾರೆ ಅಂದರೆ ಆನ್ಲೈನ್ ಕಂಡಕ್ಟ್ ಮಾಡ್ತಾರೆ. ಅವರು ಮತ್ತೆ ಹೆಂಗೆ ಕೇಳ್ತಾರೆ ಅಂದರೆ ರ್ಯಾಂಡಮ್ ಆಗಿ ಕೇಳ್ಬೋದು, ರಿವರ್ಸ್ ಕೇಳ್ಬೋದು. ಅವ್ರಿಗೆ ಯಾವ್ಯಾವ ಅವರಲ್ಲಿ ಯಾವ್ಯಾವ ವಿಧಾನಗಳು ಇರ್ತೋ ಅದ್ರ ಪ್ರಕಾರ ಕೇಳ್ತಾರೆ ಅವ್ರು. ಆದರೆ ಎಲ್ಲದರಲ್ಲಿ ಮಾಡಿದಾಗ ಸಿಕ್ಸ್ಟೀನ್ ಹುಡುಗರ್ಸ್ ಏನಾದರೂ ಸೆಲೆಕ್ಟ್ ಆಗುತ್ತೆ.
ಜಾರ್ಖಂಡ್ ರಾಜ್ಯದ ಜಮ್ಶೇಡ್ಪುರದಲ್ಲಿರುವ ಐಡಬ್ಲ್ಯೂಆರ್ ಫೌಂಡೇಶನ್ನಿಂದ ಅಸಾಮಾನ್ಯ ಬುದ್ಧಿಶಕ್ತಿ ಹೊಂದಿರುವ ಮಕ್ಕಳಿಗೆ ವಿವಿಧ ಸ್ಪರ್ಧೆಗಳನ್ನು ಆಯೋಜಿಸಲಾಗುತ್ತದೆ. ಅದರಲ್ಲಿ ಬಸವ ಇಂಟರ್‌ನ್ಯಾಶನಲ್ ಶಾಲೆಯ ಮೂರರಿಂದ ಆರನೇ ತರಗತಿ ಓದುತ್ತಿರುವ ಮಕ್ಕಳು ವಿವಿಧ ದೇಶಗಳ ಹೆಸರು ಹೇಳುವುದು, ಗುರುತಿಸುವುದು, ಸ್ಕೋರ್ ರೂಟ್, ಕರ್ನಾಟಕದ ಬಗ್ಗೆ ನಾಲ್ಕುನೂರು ಪ್ರಶ್ನೆಗಳಿಗೆ ಉತ್ತರ ಹೇಳುವುದು, ಮಗ್ಗಿಗಳನ್ನು ತಿರುವು ಮಾಡಿ ಹೇಳುವುದು, ಆಂಗ್ಲ ಕನ್ನಡ, ಆಂಗ್ಲ ಹಿಂದಿಯಲ್ಲಿ ಅಂಕಿಗಳನ್ನು ಹೇಳುವುದು, ರಾಜ್ಯಗಳು ರಾಜಧಾನಿಗಳ ಹೆಸರು ಹೇಳುವುದು ಸೇರಿದಂತೆ ಹಲವು ಶೈಕ್ಷಣಿಕ ಚಟುವಟಿಕೆಗಳಲ್ಲಿ ಅತ್ಯಂತ ಕಡಿಮೆ ಸಮಯದಲ್ಲಿ ಉತ್ತಮ ಪ್ರದರ್ಶನ ತೋರಿದ್ದರಿಂದ ಹದಿನಾರು ವಿದ್ಯಾರ್ಥಿಗಳಿಗೆ ಈ ಪ್ರಮಾಣ ಪತ್ರ ಪಡೆದುಕೊಂಡಿದ್ದಾರೆ ಎಂದು ಹೇಳಿದರು. ಪ್ರಾಚಾರ್ಯೆ ಪ್ರಭಾ ಚಿನಿವಾರ್ ಮಾತನಾಡಿ, ವಿದ್ಯಾರ್ಥಿಗಳಾದ ವೀರೇಶ್ ನಾಗ್ಠಾನ್, ಮನೀಶ್ ಜತ್, ರಿಷಿಕಾ ಸಜ್ಜನ್, ವರ್ಷಾರಾಣಿ ಹಿಪ್ಪರಗಿ, ವೇದಾಂತ್ ಚಿನ್ವಾಲರ್, ಮಹಮ್ಮದ್ ಹುಜೈಫ್ ಭಾವಿಮನಿ, ಮಲ್ಲಿಕಾರ್ಜುನ್ ತಾಳಿಕೋಟಿ, ಶರತ್ ಸಜ್ಜನ್, ಅಭಿಷೇಕ್ ಮಠ್, ವೈಭವ್ ಮ್ಯಾಗೇರಿ, ಯಶವಂತ್ ಸಾರಥಿ, ಭುವನಾ ಕಟ್ಟಿಮನಿ, ಮಹೇಶ್ ಹೊಸಮನಿ, ಸಂದೀಪ್ ಆರ್, ಶ್ರದ್ಧಾ ನಾಗ್ಠಾನ್, ಭಕ್ತಿ ಚಿನಿವಾಲರ್ ಅವರು ಈ ಪ್ರಮಾಣ ಪತ್ರವನ್ನ ಪಡೆದುಕೊಂಡಿದ್ದಾರೆ ಎಂದು ಐಡಬ್ಲ್ಯೂಆರ್ ಫೌಂಡೇಶನ್ ಸಂಸ್ಥಾಪಕ ಪ್ರಣವ್ ಕುಮಾರ್ ತಿಳಿಸಿದ್ದಾರೆ ಎಂದು ಹೇಳಿದರು.
ಆಗಿರೋದ್ರಿಂದ ಈ ಆರು ತಿಂಗಳು ನಮ್ಮ ಮಕ್ಕಳಿಗೆ ನಾವು ಹಗಲು ರಾತ್ರಿ ಅವರಿಗೆ ಓದಿಸ್ಲಿಕ್ಕೆ ಪರಿಶ್ರಮ ಮಾಡಿದಾರೆ ಅವರು ಅನ್ಲಿಕ್ಕೆ ಒಂದು ಹೆಮ್ಮೆ ವಿಷಯ. ಅವ್ರ ಪರಿಶ್ರಮಕ್ಕೆ ಫಲ ಇವತ್ತು ಸಿಕ್ಕಿದೆ. ಇಂಡಿಯನ್ ವರ್ಲ್ಡ್ ಆಫ್ ರೆಕಾರ್ಡು ನಾ ಆಲ್ಮೋಸ್ಟ್ ಒಂದು ವರ್ಲ್ಡ್ ರೆಕಾರ್ಡ್ ಏನಾರು ಮಾಡಬೇಕು ನಾವು ಅಂತ ಇಟ್ಕೊಂಡು ಇದು ನಮ್ಮ ಪಠ್ಯದಲ್ಲಿ ಇರುವಂಥ ವಿಷಯದಕ್ಕಿಂತ ಹೆಚ್ಚಿನ ವಿಷಯಗಳನ್ನು ನಾವು ಕಲಿಸ್ಬೇಕು ಅನ್ನೋದು ಒಂದು. ಈ ಈ ವಿಷಯವನ್ನು ಆಲ್ಮೋಸ್ಟ್ ಎಲ್ಲರೂ ಮಾಡ್ತಾರೆ. ಹೋಮ್ವರ್ಕ್ ಮಾಡೋದಾಗಲಿ, ಕ್ಲಾಸ್ ಅಟೆಂಡ್ ಮಾಡೋದಾಗಲಿ, ಅಲ್ಲಿ ರೆಗ್ಯುಲರ್ ಆಗಿ ಇರೋದಾಗಲಿ ಮಾಡ್ತಾರೆ. ಇದ್ರ ಹೆಚ್ಚಿಗೆ ನಾವು ಮಾಡಬೇಕು ಅಂದಾಗ ನಮ್ಗೆ ಈ ಸಲ ಜೂನ್ ತಿಂಗಳದಾಗ ನಮಗೊಂದು ಬಂತು ಐಡಿಯಾ ಬಂತು. ಯಾಕಂದ್ರೆ ನಮ್ಮದು ಮನೆ ಕೂಡ ಕ್ಯಾಂಪಸ್ನಲ್ಲಿ ಆಯಿತು. ನಾವು ಮಕ್ಕಳನ್ನ ಇಲ್ಲೇ ನಮ್ಮ ಶಾಲೆಯಲ್ಲಿ ಒಂದು ಇನ್ನೊಂದು ಎರಡು ತಾಸು ನಾವು ಇಟ್ಕೋಬೋದು ಅಂತ ಅನ್ನೋದು ಒಂದು ಆಯಿತು.
ಸುದ್ದಿಗೋಷ್ಠಿಯಲ್ಲಿ ಆಡಳಿತ ಮಂಡಳಿ ಸದಸ್ಯರಾದ ಷಣ್ಮುಖಪ್ಪ ಚಿನಿವಾಲರ್, ನಾಗರಾಜ್ ಚಿನಿವಾಲರ್, ಸಲಹಾ ಸಮಿತಿ ಸದಸ್ಯರಾದ ಶರಣು ಸಜ್ಜನ್, ರಾಜು ದಡ್ಡಿ, ಶಿಕ್ಷಕಿಯರಾದ ವಿಜಯಲಕ್ಷ್ಮಿ ಮೊಳಖೇಡ್, ಸಿದ್ರಾಮ್ ಭಜಂತ್ರಿ, ಶಾಂಭವಿ ಮುದ್ದೇಬಿಹಾಳ್ ಉಪಸ್ಥಿತರಿದ್ದರು. ವಿದ್ಯಾರ್ಥಿಗಳು ಪತ್ರಕರ್ತರೆದುರೇ ವಿವಿಧ ಶೈಕ್ಷಣಿಕ ಚಟುವಟಿಕೆಗಳನ್ನು ಪ್ರದರ್ಶಿಸಿ ಗಮನವನ್ನ ಸೆಳೆದರು.
ಹನ್ನೊಂದು ಸೆಕೆಂಡ್, ಹಾಂ, ಹದಿನಾಲ್ಕು ಸೆಕೆಂಡ್, ಹದಿಮಾ ಹದಿನಾರು, forty seconds, fifty,
Finish ma'am.
sorry, three seconds, ten seconds, sorry.
Rome. Budapest.
Add one, add five, less seven, add six, add one, loudly, loudly.
Seven eighty, eighteen ten one eighty, eighteen nine one sixty-two, eighteen eight one forty-four, eighteen seven one twenty-six, eighteen six one ninety-eight, eighteen five ninety, eighteen four seventy-two, eighteen three fifty, eighteen two thirty-six, eighteen one eighty. Sixty-five, thirteen four fifty-two, thirteen three thirty-nine, thirteen two twenty-six, thirteen one thirty. Nine दस eleven बारह thirteen चौदह fifteen सोलह seventeen अठारह nineteen बीस twenty one बाईस twenty three चौबीस twenty five छब्बीस twenty seven अट्ठाईस twenty nine तीस thirty one बत्तीस thirty three चौंतीस thirty five छत्तीस thirty seven अड़तीस thirty nine चालीस forty one बयालीस forty three चौवालीस forty five छियालीस forty seven अड़तालीस forty nine पचास fifty one बावन nine ಹತ್ತು eleven ಹನ್ನೆರಡು thirteen.
ಹದಿನಾಲ್ಕು, ಫಿಫ್ಟೀನ್ ಹದಿನಾರು, ಸೆವೆಂಟೀನ್ ಹದಿನೆಂಟು, ನೈನ್ಟೀನ್ ಇಪ್ಪತ್ತು, ಟ್ವೆಂಟಿ ಒನ್ ಇಪ್ಪತ್ತೆರಡು, ಟ್ವೆಂಟಿ ತ್ರೀ ಇಪ್ಪತ್ನಾಲ್ಕು, ಟ್ವೆಂಟಿ ಫೈವ್ ಇಪ್ಪತ್ತಾರು, ಟ್ವೆಂಟಿ ಸೆವೆನ್ ಇಪ್ಪತ್ತೆಂಟು, ಟ್ವೆಂಟಿ ನೈನ್ ಮೂವತ್ತು, ತರ್ಟಿ ಒನ್ ಮೂವತ್ತೈದು, ತರ್ಟಿ ತ್ರೀ ಮೂವತ್ತ್ನಾಲ್ಕು, ತರ್ಟಿ ಫೈವ್ ಮೂವತ್ತಾರು, ತರ್ಟಿ ಸೆವೆನ್ ಮೂವತ್ತೆಂಟು, ತರ್ಟಿ ನೈನ್ ನಲವತ್ತು, ಫೋರ್ಟಿ ಒನ್ ನಲವತ್ತಾರು, ಫೋರ್ಟಿ ತ್ರೀ ನಲವತ್ನಾಲ್ಕು, ಫೋರ್ಟಿ ಫೈವ್ ನಲವತ್ತು, ಫೋರ್ಟಿ ಸೆವೆನ್ ನಲವತ್ತೆಂಟು, ಫೋರ್ಟಿ ಏಟ್ ಫೋರ್ಟಿ ನೈನ್ ಐವತ್ತು, ಫಿಫ್ಟಿ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.